ಕೇಳಾರಿ ಹೇಳುವೆ ಇನ್ನ ಮ್ಯಾಲಿ, ಆಹಾ ಹೇಳುವೆ ಇನ್ನ ಮ್ಯಾಲಿ. ವಾಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದುಳು ಶೆಟ್ಟರು ಮನೆತನದಲ್ಲಿ. ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಳು ಶೆಟ್ಟರು ಮನೆತನದಲ್ಲಿ. ಅತ್ತಿ ಸತ್ತರ ಪರಿಚಿತ ಹೇಳುವೆನ ಮ್ಯಾಲೆ, ಆ ಹೇಳುವೆನ ಮ್ಯಾಲೆ. ಕೊಟ್ಟಿ ಗುಣದ ಅತಿ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನೆತನದಲ್ಲಿ. ಕೊಟ್ಟಿ ಗುಣದ ಅತಿ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನೆತನದಲ್ಲಿ. ಭೂಮಿ ಹದಿನಾರತ್ತಿನ ಕೂರ್ಗಿ ಸಾಕಷ್ಟು ಮನೆಯಲ್ಲಿ. ಜೋಳ ಗೋಧಿ ಕಳ್ಳಿ ರಾಶಿಯ ಮಾಡಿ ಅವರು ಇಡುತ್ತಿದ್ರು ಮನೆಯಲ್ಲಿ. ಏ ಜೋಳ ಗೋಧಿ ಕಳ್ಳಿ ರಾಶಿ ಮಾಡಿ ಅವರು ಇಡುತ್ತಿದ್ರು ಮನೆಯಲ್ಲಿ.
ಹೌದಾ?
ಏ ಹಾಲು ಬೆಣ್ಣೆ ತುಪ್ಪ, ಏ ಹಾಲು ಬೆಣ್ಣೆ ತುಪ್ಪ ಓಲಿ ಒಳಗ ಇಟ್ಟು ಹಾಕಿ ಬಿಡ್ತಿರುವ ಕೀಲಿ, ಹಾಕಿ ಹಾಕಿ ಬಿಡ್ತಿರುವ ಕೀಲಿ. ಕಣ್ಣೀರ ಸುರಿಸುತ್ತ ಸ್ವಸ್ಥರಂತರ ಮುದುಕಿ ಎಂದು ಹೋಗ್ತದ ಡೋಲಿ. ಏ ಕಣ್ಣೀರ ಸುರಿಸುತ್ತ ಸ್ವಸ್ಥರಂತರ ಹತ್ತಿದು ಎಂದು ಹೋಗ್ತದ ಡೋಲಿ. ಸಂತರ ಮ್ಯಾಲೆ ಆ ಹೇಳುವ ಮ್ಯಾಲೆ ಶೆಟ್ಟರ್ ಮತನದಲ್ಲೇ
ಕೊಟ್ಟೆ ಗುಣದಾತೆ
ಬಂದ ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲಿ ಅಪ್ಪ ಗುಣಮೆ ದಿನ ಹೋಳಿಗೆ ಮಾಡಿದ್ರ ಅತ್ತಿ ಉಂಡು ಇಡ್ತಿರೋ ಖಾಲಿ. ಏ ಅಪ್ಪ ಗುಣಮೆ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡು ಇಡ್ತಿರೋ ಖಾಲಿ. ತಲಸಂಗ ಬಾಜಾರ ಆಗೋದು ಮಂಗಳಾರ ಯಾವತ್ತ ನೇಮಿಯಲೆ ಎಂಟ ದಿನಕ ಯಾವತ್ತ ನೇಮಿಯಲೆ. ಸಂತಿಗೆ ಹಾದ ಮುದುಕಿ ಸಂಜಿಗೆ ಬರತಾಳ ತಗರಿ ಕೋಲಿಕೀಲಿ. ಏ ಬಾಜಾರಕ್ ಹೋಗಿದ ಮುದುಕಿ ಸಂಜಿಕ ಬರತಾಳ ತಗರಿ ಕೋಲಿಕೀಲಿ. ಶೆಟ್ಟಾರ ಮನಿತನದೊಳಗ ಆ ನಾಲ್ಕು ಮಂದಿ ಸ್ವಸ್ಥ್ಯಾರ ನಡ್ಲಿಕ್ಕೆ ಬಂದಿದ್ರು.
ಹೌದು.
ಮೂರು ಮಂದಿ ಸ್ವಸ್ಥ್ಯಾರು ಬಂದು ಮೂರು ವರ್ಷ ಆಗಿತ್ತು, ನಾಲ್ಕು ವರ್ಷ ಆಗಿತ್ತು. ಒಬ್ಬಕ್ಕೆ ಸಸಿ ನಡ್ಲಿಕ್ಕೆ ಬಂದು ಎರಡು ವರ್ಷ ಆಗಿತ್ತು.
ಹೌದು, ಸಣ್ಣ ಸಸಿ.
ಅಪ್ಪ ಹುಣ್ಣಿಮೆ ದಿನ ಹೋಳಿಗೆ ಮಾಡಿದರ ಮುದುಕಿ ಉಂಡು ಖಾಲಿ ಮಾಡಿಡ್ತಿಳು. ಮೂರು ಮಂದಿ ಹೆಣ್ಮಕ್ಳು ಗರ್ಭಿಣಿ, ಮೂರು ಮಂದಿ ಹೆಣ್ಮಕ್ಳು ಗರ್ಭಿಣಿ.
ಹೌದಾ?
ಅವರಿಗೆ ಪಂಕಿ ಹತ್ತಿ ಕಾಡಕತ್ತವ. ಹಪ್ಪಳ ಶಾವ್ಗಿ ಉಣಂಗಯ್ಯದ, ಕರಿಗಡಬ ಉಣಂಗಯ್ಯದ, ಬೀರುಣಿಗೆ ಹೋಳಿಗೆ ಉಣಂಗಯ್ಯದ, ಹಿಂಗೆಲ್ಲಾ ಹಪ್ಪಳ ಶಾವ್ಗಿ ಎಲ್ಲಾ ಉಣಂಗಾಗ್ಯದ.
ಹೌದು.
ಖರೆ ನಮ್ಮ ಅತ್ತಿರೆ ಉಂಡುಂಡು ಎಲ್ಲಾ ಕೀಲಿ ಹಾಕಿ ಹಾಕಿ ಇಡ್ಲಕತ್ತ. ಹಾ, ಇನ್ನ ಇನ್ನ ಕೇಳವ, ಇನ್ನ ಮುಂದೆ ಬರ್ತದ.
ಹೋರಿ. ಇಲ್ಲ, ಅವ್ ಅವ್ವ ಯಾಕೆ ಸಿಟಿ ಬಂದಾಗ ಗೊತ್ತನ್ರಿ?
ಹಾ,
ಅವ್ರ ಅತ್ತೆಗ್ಯಾರ ಸಸ್ಯಾರ ಕಾರ್ಯರತ್ತ ಸಿಟಿ ಬಂದಾರ ಅವರು.
ನಾನು ಹಾಡ್ಬೇಕ್ರಿ ಗೊತ್ತಾಗ್ತಲ್ಲ ನಿನಗ? ಯಾವ ನಿನಗೆ ಹಾಡ್ಬೇಕ್ರಿ ಗೊತ್ತಾಗ್ತಲ್ಲ? ನಾ ಕೇಳವನಿ. ಬಂದ ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲಿ.
ಹೌದು, ನಮ್ಮವ್ವ ಯಾಕೆ ಸಿಟಿ ಬರ್ಲತ್ತ ಗೊತ್ತನು? ಆತಿದೇವ್ರ ಮೇಲೆ ಸಸ್ಯರ ಮೇಲೆ ನೀನು ಜೀವ ಚೆನ್ನಾಗಿ ಕಾಣ್ತೇವ.
ಹೌದು, ಜೀವ ತಿಂದು ಜೀರಿಗೆ ಮಾಡಿ ಹಿಂಗ್ ಕಾಡ್ತಾಳ ಅವ್ವ.
ಅಪ್ಪ ಗುಣಮಿ ದಿನ ಹೋಳಿಗೆ ಮಾಡಿದರ ಉಂಡ ಇರ್ತಿರೋ ಕಾಲಿ. ಅಪ್ಪ ಗುಣಮಿ ದಿನ ಹೋಳಿಗೆ ಮಾಡಿದರ ಉಂಡ ಇರ್ತಿರೋ ಕಾಲಿ. ಸಂಘ ಬಾಜಾರ ಆಗೋದು ಮಂಗಳಾರ ಯಾವತ್ತು ನೇಮಿಲಿ ಎಂಟ ದಿನಕ ಯಾವತ್ತು ನೇಮಿಯಲಿ. ಬಾಜಾರ್ ಹೋಗಿ ಮುದುಕಿ ಸಂಜೆಕ ಬರ್ತಾಳ ತೆಗಿರಿ ಕೋಲಿಗೆ. ಸಂತೆ ಹೋಗಿದ ಮುದುಕಿ ಸಂಜೆ ಗಾಡಿ ಬರ್ತಾಳ ತೆಗಿರಿ ಕೋಲಿಗೆ. ಹೋದ ಮೇಲೆ ಶಿಸ್ತಾಗಿ ಮಾತಾಡತಾರ ಕುಂತು ಪರ್ಸಲ್ಗಿ ಅಲ್ಲೇ. ಆ ಹಿರಿ ಸಸಿ ಸಂಗವ್ವ ನಡಿಗಿ ನಕ್ಕಿ ನಿಂಗವ್ವ ನೀರ್ ತಂದ್ರ ಕಣ್ಣೀರೇ. ಆ ಹಿರಿ ಸಸಿ ಸಂಗವ್ವ ನಡಿಗಿ ನಕ್ಕಿ ನಿಂಗವ್ವ ನೀರ್ ತಂದ್ರ ಕಣ್ಣೀರೇ. ಏ ಚಚ್ಚಿಲ ಬಸಿರ ಹಾಕ್ತಾರ ಉಸಿರ ಬೆಂಕಿ ಹತ್ತಿ ಬಯಸುತ್ತಲೇ ಊರಾಗ ಬೆಂಕಿ ಹತ್ತಿ ಬಯಸುತ್ತಲೇ. ಕರಿಗಡಬ ಹೆರ ತುಪ್ಪ ಬೇಡಿ ಬಗ ಶಿವಾಂತಿ ಸುರುವಾಯ್ತ ಬಾಯಿಯಲೇ. ಆ ಕರಿಗಡಬ ಹೆರಿ ತುಪ್ಪ ಬೇಡಿ ಬಗ ಶಿವಾಂತಿ ಸುರುವಾಯ್ತ ಬಾಯಿಯಲೇ. ಆ ಹೇಳುವನ ಮ್ಯಾಲೆ ಗುಣದಾತೆ
ಮಂಟನದಲ್ಲೇ
ಆ ನಾಲ್ಕು ಮಂದಿ ಸ್ವಸ್ಥರ ದುಗಾಗಿ ಮಾತಾಡಕತ್ರು.
ಹೌದು.
ಏನು ಅತ್ತೆರೆ ಸಂತೆಗೆ ಹೋದಳು.
ಹಾ, ತೆಲಸಂಗ ಬಾಜಾರ್.
ಹೋಗ್ಯಾದ ಮುದುಕಿ.
ಕಲ್ಸಂಗ ಬಾಜಾರಕ್ಕ ಮಂಗಳವಾರ ಸಂತಿ ಬಾಜಾರಕ್ಕ ಮುದುಕಿ ಹೋಗ್ತದ.
ಹೌದು.
ಇನ್ನೇನು ನಮಗ ಬೇಕಬಾರ್ದೆಲ್ಲ ತಕ್ಕೊಂಡು ಬ್ಯಾಳಿ ಒಲಿ ಮೇಲೆ ಇಟ್ಟು ಬ್ಯಾಳಿ ಕುದಿಸ್ಕೊಂಡು ಹೋಳಿಗೆ ಅಂದ್ರೆ ಹೂರಣ ಅರ್ದು ಹೋಳಿಗೆ ಮಾಡ್ಕೊಂಡು ಹೋಳಿನ ಅಂತೇಳಿ ಹಿಂಗ ಸ್ವಸ್ತ್ಯಾರ ಮಾತಾಡ್ಕತ್ರು.
ಹೌದು.
ಅವಾಗ ಸಣ್ಣ ಸಸಿ ಬಾಳ ಜಾಬಾದಿದ್ಳು,
ಹಾ, ಶಾಲೆ ಬಾಳಿದಳು ಸಣ್ಣ ಸಸಿ.
ಬಾಳ ಶಾಣೆ ಇದ್ಳು, ಬಾಳ ಜಾಬಾದಿದ್ಳು. ಏ ಅಕ್ಕದೇರ ನೀವ್ ಯಾಕೆ ವಿಚಾರ ಮಾಡಕತ್ತೀರಿ?
ಹಾ.
ಮುದುಕರೇ ಸಂತಿಗ್ ಹೋಗ್ಯಾದ.
ಏ ಹೋಗ್ಯಾದ ಮುದುಕಿ.
ಸಂತಿಗ್ ಹೋಗಿದ ಮುದುಕಿ ಚಂಜಿ ಕಡೆಗೆ ಬರ್ತದ, ತಗಿರ್ ಲಾಳ್ಗುಂಡಿಗೆ ಬಾಗಲ ಜೊಗ್ಗಿ ಬ್ಯಾಳಿ ಒಲಿ ಮೇಲೆ ಇಡೋಣ ಅಂದಳಕ್ಕಿ.
ಹ- ಹೌದು.
ಯಾಕಾಗಲಕತ್ತೇಳಿ ಬಾಗಲು ತೆರೆದು ಬ್ಯಾಳಿ ತಕ್ಕೊಂಡ್ರು, ಬ್ಯಾಳಿ ತಕ್ಕೊಂಡು ಒಲಿ ಮೇಲೆ ಇಟ್ರು. ಬ್ಯಾಳಿ ಕುದಿತು, ಬ್ಯಾಳಿ ಕುದಿತು, ಬ್ಯಾಳಿ ಕುದ್ದು ಕೂಡಲೇ ಇನ್ನೇನ್ ಮಾಡ್ಬೇಕಂತೇಳಿ ಹೂರಣ ಅರದ್ರು, ಹೂರಣ ಅರದು ಹೋಳಿಗೆ ಒಂದು ಬುಟ್ಟಿ ಹೋಳಿಗೆ ಮಾಡಿದ್ರು ನಾಲ್ಕು ಮಂದಿ ಸ್ವಸ್ತ್ಯಾರ.
ಹೌದು. ಹೌದು, ಅಗದಿ.
ಒಂದು ಬುಟ್ಟಿ ಹೋಳಿಗೆ ಮಾಡಿದ್ರು, ಒಂದು ಬುಟ್ಟಿ ಕರಿಗಡ ಮಾಡಿದ್ರು, ಇನ್ನು ಬೇಕು ಬಾರ ಹಪ್ಪಳ ಶಾವಿಗೆ ಎಲ್ಲ ಮಾಡಿದ್ರು.
ಮಾಡಿದ್ರು.
ಇನ್ನೇನು ತಾಡ್ ತೊಳ್ಕೊಂಡು ಊಟಕ್ಕೆ ಕುಂಡ್ರಬೇಕನ್ನೋದಾಗ ಮುಂದೆ ಹೆಂಗ?
ಹಾ, ಮುದುಕಿ ಬತ್ತೆ.
ಏ ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡತಾರ ಕುಂತು ಪಸರ್ಗಿ ಅಲ್ಲೇ. ಏ ಗಿರಿ ಸಸಿ ಸಂಗವ್ವ ನಡಿನಕ್ಕಿ ನಿಂಗವ್ವ ನಿರ್ತಂದ್ರ ಕಣ್ಣೀರೇ. ಏ ಗಿರಿ ಸಸಿ ಸಂಗವ್ವ ನಡುವಿನಕ್ಕಿ ನಿಂಗವ್ವ ನಿರ್ತಂದ್ರ ಕಣ್ಣಲ್ಲೇ. ತೊಟ್ಟಿಲ ಬಶಿರ ಹಾಕ್ತಾರ ಉಶಿರ ಬೈಕ್ ಹತ್ತಿ ಬಗಸುತ್ತದೆ, ನಾಲ್ಕರಾಗ ಬೈಕ್ ಹತ್ತಿ ಬಗಸುತ್ತದೆ. ಕರಿಗಡಬ ಹೆರತುಪ್ಪ ಬೇಡಿ ಬಗ ಶಿವಾಂತಿ ಸುರ್ವಕ ಬಾಯಿಯದೆ. ಆ ಕರಿಗಡಬ ಹೆರತುಪ್ಪ ಬೇಡಿ ಬಗ ಶಿವಾಂತಿ ಸುರ್ವಕ ಬಾಯಿಯದೆ. ಎಷ್ಟು ಮಂದಿ ನಾಲ್ಕು ಮಂದಿ ಕೂಡಿ ಹೋಳಿಗೆ ಮಾಡಿದ್ರು. ಸಂತಿಗೆ ಹೋಗಿದ ಮುದುಕಿ ಇವ್ರು ಏನ್ ಮಾಡಿದ್ರು? ನಾಲ್ಕು ಮಂದಿ ಕೂಡಿ ತಾಟ್ ತೊಳ್ಕೊಂಡು ಊಟಕ್ಕೆ ಕುಂದ್ರಬೇಕು ಅನ್ನೋರ್ದಾಗ,
ಅಟ್ರದಾಗ ಮುದುಕಿ ಬತ್ತಿ.
ತಾಟ್ ತೊಳ್ಕೊಂಡು ಊಟಕ್ಕೆ ಕುಂದ್ರಬೇಕು ಅನ್ನೋರ್ದಾಗ ಮುದುಕಿ ಸಂತಿ ಮಾಡ್ಕೊಂಡು ಬರ್ರ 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 ಬಿಸಿವಿ ಹೆಗಲ ಮೇಲೆ ಹೊತ್ಕೊಂಡು ಬತ್ತು.
ಹಾ. ಹೌದು.
ಬಂದು ಇನ್ನೇನು ಮುಳು ಕುಂಡಿರ್ಬೇಕನ್ನೋ ಸ್ವಸ್ಥರಿ ಬಾಗಲ ದಪ್ಪ ದಪ್ಪ ಬಡ್ಡಿಕತ್ತಿದ್ ಮುದುಕಿ.
ಹೌದು.
ದಪ್ಪ ದಪ್ಪ ಬಡ್ಡಿಕತ್ತೆ. ಬಾಗಲ್ ತೆಗಿರಿ ಹಾಕಬೇಕ್ಯಾರ ಏನ್ ಮಾಡಕತ್ತೀರಿ ಮನ್ಯಾಗ ಅಂದ್ರು ಹತ್ತಿ.
ಹಾ.
ಅವ್ರ ನಾಲ್ಕು ಮಂದಿ ಇವ ಸತ್ಯವನ ಅಂದ್ರ ಅವ್ರು.
ಹಾ, ಕೆಲಸ ಮಾತ್ರ ಘಾತ ಆಯ್ತು ಅಂದ್ರು.
ಕೆಲಸ ಮಾತ್ರ ಗಾತ ಇತ್ತು. ಸತ್ಯವನು ನಮ್ಮ ಗಂಡದವ್ರ ಕೈಲಿ ಹಚ್ಚಿ ಹೊಡಸ್ತಾಳ ಮತ್ತಿ ನಮ್ಮ ಒಗತಾನ ಹರಿಸ್ತಾಳ, ನಾವ್ ಹ್ಯಾಂಗ್ ಮಾಡು ನಿನ್ನತ್ತೇಳಿ ಒಬ್ರಿಗೊಬ್ರು ದುಗಾಯಿ ಮಾತಾಡಕತ್ತಾಗ ಸಣ್ಣಕ್ಕಂದ್ರು.
ಹಾ. ಸಣ್ಣ ಸಸಿ.
ಸಣ್ಣ ಸಸಿ ಬಾಳ ಜಬದಿದ್ರು.
ಏ ಇಷ್ಟ ಯಾಕೆ ನೀವು ಅಂಜಕತ್ತೀರಿ?
ಹಾ
ನೀವ್ ಯಾಕೆ ಅಂಜಕತ್ತೀರಿ? ನಾ ಇದ್ದೀನಿ. ಇದು ಮಾಡಿದ ಅಡಿಗೆ ಒಯ್ದು ಹಿಂದೆ ಹಿತ್ತಿನ ಹಿತ್ತಲ್ದಾಗಿಡ್ರಿ, ಇದು ಮಾಡಿದ ಅಡಿಗೆ ಒಯ್ದು ಹಿಂದೆ ಹಿತ್ತಲ್ದಾಗಿಡ್ರಿ, ನಾ ಹೋಗಿ ಬಾಗಲ್ ತೆರಿತೀನಿ ಅಂತ ಹೇಳಿ ಅಂದಾಗ ಸಣ್ಣಕ್ಕಿ ಹೋಗಿ ಇವ್ರೆಲ್ಲರೂ ಮೂರು ಮಂದಿ ಹೋಗಿ ಒಳಗಿಟ್ರು ಅಡಿಗೆ.
ಹಾ ಎತ್ತಲ್ದ ಇಡ್ರಿ. ಹೌದು.
ಸಣ್ಣಕ್ಕಿ ಹೋಗಿ ಬಾಗಲ್ ತೆರೆದ್ರು, ಬಾಗಲ್ ತೆರೆದು ಮನ್ಯಾಗ ಅತ್ತಿ ಕಾಲಿಟ್ಲು, ವಾಸ ಬಿತ್ರ ಕಮರ್ ಕಮರ್.
ಹಾ ಹಾ ವಾಸ ಹಿಡಿತು ಮುದುಕಿ.
ಮುದುಕಿ ವಾಸ ಹಿಡಿದು ಮುಸ್ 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 ವಾಸ ತೊಲಕತ್ತದ.
ಹೌದು, ಕೈ ಮುದುಕಿ.
ಕೈ ಮುದುಕಿ ವಾಸ ತೊಲಕತ್ತು. ಮುದುಕಿ ಕೈಯಾಗ ಪಿಸ್ವಿ ದಪ್ಪ ತಗದ, ಏ
ಏ ಅದ ಹಾಕದವ್ರ
ಹಾಕಿದ ಕೆರೆ ನಾ ಎಲ್ಲಾರ ಏನಾರ ಮಾಡ್ಕೊಂಡ್ ತಿಂದ್ರಿ ನಮ್ಮ ಮನ್ಯಾಗ ಕಮರ್ ವಾಸ ಹೊಂಟದಂದಳಕ್ಕಿ.
ಅತ್ತವ್ರ ಯಾರು ಇಲ್ರಿ ಅತ್ತವ್ರ ಅಂದ್ರು.
ಆ ತನೂರ್ದಾಗ ಇವ್ರು ಮೂರು ಮಂದಿ ಅಂದ್ರು, ಅತ್ತಿ ನಾವೇನು ಮಾಡ್ಕೊಂಡ್ ತಿಂದಿಲ್ಲ ಅತ್ತಿ, ನಾವೇನು ಮಾಡಿಲ್ಲೇವಾ.
ಏ ಅತ್ತವ್ರ ಯಾರು ಮಾಡಿದ್ರು?
ಆ ನೆರಮನೆ ಹಾಕನ ಬೆಕ್ಕ ನೆಲವಿಗೆ ಹಾರಿ ಕುಳ್ಳಿ ಕೆಡಿದ ಹೋಗಿ ಒಲೆಯಾಗಿ ಬಿದ್ದದ ಅತ್ತಿ, ಅದ್ರ ಕಮರ್ ಹೊಂಟದ, ನಾವೇನು ಮಾಡ್ಕೊಂಡ್ ತಿಂದಿಲ್ಲ, ನಾವೇನು ಮಾಡ್ಕೊಂಡ್ ತಿಂದಿಲ್ಲ ಅಂತೇಳಿ ಒಬ್ರಿಗೊಬ್ರು ಹಿಂಗ ಈ ಅತ್ತಿ ಹೇಳಿದ್ರು.
ಹೌದಾ?
ಅತ್ತಿರಿ ಬಿಸಿಲಾಗ ಹೈರಾಣ ಬಂದು ಹೈರಾಣಾಗಿ ಬಂದು ಬಾಗಿಲಿಗೆ ತೆರಿ ಕೊಟ್ಟು ಮಕ್ಕೊತ್ತು.
ಹೌದು.
ಇನ್ನು ಹ್ಯಾಂಗ ಉಣ್ತಾರ?
ಮುಂದ
ಸಣ್ಣಕ್ಕೆ ಸಂಗವ ತಗದಳ ಹಂಚಿಗೆ ಬುದ್ಧಿಶಾಲಿ ಮಾಡಿದ ಅಡ್ಗೆ ಎಲ್ಲ ಹಿತ್ತಲದಾಗ ಒಯ್ದು ಉರಿ ಹಚ್ಚರ ಮಾಡಿ. ಏ ಮಾಡಿದಂತ ಅಡ್ಗೆ ಎಲ್ಲ ಕೈಯಾಗ ತಗೊಂಡು ಇಡ್ರಿ ಹಿತ್ತಲದಲ್ಲಿ. ಏ ಬಿಸಿಲಾಗ ಬ್ಯಾಸತ್ತು ಬಂದ ಮನೆಗಳ ಅತ್ತಿ ಕೊತ್ತು ಹತ್ತಿರಿಗೆ ತ್ಯಾಲಿ, ಆಹಾ ಕೊತ್ತು ಹತ್ತಿರಿಗೆ ತ್ಯಾಲಿ. ಕೈಗೆ ಬಂದ ತುತ್ತ ಬಾಯಾಗ ಬೀಳಲಿಲ್ಲಂತ ಕುಂತರ ಚಿಂತೆಯಲಿ. ಆ ಕೈಗೆ ಬಂದ ತುತ್ತ ಬಾಯಾಗ ಬೀಳಲಿಲ್ಲಂತ ಕುಂತರ ಚಿಂತೆಯಲಿ. ಇಟ್ಟು ನಾಲ್ಕು ಮಂದಿ ಕೂಡಿ ಒಯ್ದು ಹಿತ್ತಲಾಗಿಟ್ರು. ಮುದುಕಿರ ಗುರ್ರು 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 ಬಿಸಲಾಗಿ ನಿದ್ದೆ ಹೊಡ್ಲಿಕತ್ತಿದ ಹೈರಾಣಾಗಿ ಬಂದು ಇನ್ನು ಹ್ಯಾಂಗ ಉಣೋದು ಅಂತೇಳಿ ವಿಚಾರ ಮಾಡಿದಾಗ ಸಣ್ಣಕ್ಕೆ ಮತ್ತೆ ಹೇಳುದು, ಹಂಚಿಗೆ ತೆಗೆದು ಹೇಳ್ತಾಳೆ, ಯಾಕಂದ್ರೆ ಅತ್ತೆರ ಬಿಸಲಾಗ ಬ್ಯಾಸತ್ತು ಹತ್ತಲಿಗೆ ತಲೆ ಕೊಟ್ಟ ಮನ್ಗ್ಯಾಳ.
ಹೌದು. ಹಾ ಏನ್ರಿ ಹಾಕದೇನ್ರಿ? ಹಾ
ಇದು ಅಡಿಗೆ ಒಯ್ದು ಹಿಂದ ಆ ಏನೋ ಆ ಹಿತ್ತಲ್ದ ಅಡಿಗೆ ತಗೊಂಡು ಬರ್ರಿ, ಹಿಂದಿನ ಮನೆ ಕೂತ್ ಹೊಡೆ ಮಂದಳಕ್ಕೆ ಸಣ್ಣಕ್ಕಿ.
ಹೌದಾ? ಹಿಂದಿನ ಮನ್ಯಾಗ ಕೂತ್ಕೊಂಡು ಬಂದ್ಲು.
ಹಿಂದಿನ ಮನೆ ಕೂತು ಹೊಡಿನು ಅಂತ ಅಂದಾಗ ಯಾಕಾಗಲಕತ್ತೇಳಿ ಅವ್ರ ಮೂರು ಮಂದಿ ಅತ್ತಿಗೆ ಬಹಳ ಅನ್ಸ್ತದ್ರಿ ಅವ್ರ ಸ್ವಸ್ಥರು.
ಅವ್ರ ಎರಿ ಸಸ್ತಾರ ಬಹಳ ಹೋಗ್ತಿದ್ರು.
ಆ ಒಬ್ಬಕ್ಕೆ ಹೋಳಿಗೆ ಬುಟ್ಟಿ ತಗೊಂಡ್ರು, ಒಬ್ಬಕ್ಕೆ ಕಡುಬಿನ ಬುಟ್ಟಿ ತಗೊಂಡ್ರು, ಒಬ್ಬಕ್ಕೆ ಹಪ್ಪಳ ಶಾವಿಗೆ ತಗೊಂಡ್ರು. ಅವ್ರು ಮೂರು ಮಂದಿ ಅತ್ತಿಗೆ ದಾಟಿ ಹಿಂದಿನ ಮನ್ಯಾಗ ಹೋದ್ರು.
ಒಬ್ಬಾಕಿತ್ತ.
ಈಕಿ ಸಣ್ಣಕ್ಕಿ ಸಸಿ ಬಹಳ ಜಬದಿದ್ರು.
ಹಾ
ಈಕಿ ಯಾರು ಮಾಡ್ದ ಅಂತ ಕೇಳಿದ್ರ ಆ ಕಡೆದೊಂದ್ ತಾಡ್ ತಕ್ಕೊಂಡು, ಈ ಕಡೆದೊಂದ್ ತಾಡ್ ತಕ್ಕೊಂಡು, ಈ ಕಡೆ ಒಂದ್ ಚರಿಗೆ ತಕ್ಕೊಂಡು ಬುಟ್ಟ್ಯಾಗ ಹಾಕೊಂಡು ಅವ್ರ ಮೂರು ಮಂದಿ ಅತ್ತಿಗೆ ದಾಟಿ ಹೋದ್ರು. ಈಕಿನೂ ಸಣ್ಣಕ್ಕಿ ಹಗೂರಕ್ಕೆ ಬುಟ್ಟಿ ತಲೆ ಮೇಲೆ ತಗೊಂಡ್ ದಾಟಿ ಹೋಗ್ಬೇಕು ಅನ್ನೋದಾಗ ಆ ಬಾಗಿಲಿಗೆ ತಟ್ಟಿ ಚರಿಗೆ ಅತ್ತಿ ತಲೆಗೆ ಬಿತ್ತದ ಟೈಮ್ದಾಗ.
ಹೌದಾ?
ಅವಾಗ
ಬಾಗಿಲಿಗೆ ತಟ್ಟಿ ಚರಿಗೆ ಅತ್ತಿ ತಲೆಯಾಗೆ ಟಾಂಗತ್ ಬಿತ್ತು. ಯವ್ವ ಸಾತನ ಅಂದಳಕಿ.
ಹಾ ಅತ್ತಿ
ಅತ್ತಿ ನಾ ಸಾತನ ಅಂದ್ಳು. ಇನ್ ಏನ್ ಮಾಡುದು, ಇನ್ನು ಎಲ್ಲಾನು ಪೂರ ಕೈಯಾಗ ಸಿಕ್ತು, ಎಲ್ಲಾನು ಕೈಯಾಗ ಸಿಕ್ತು.
ಹಾ
ನಮ್ಮ ಅತ್ತಿ ಇದ್ರಾಗ ನಮಗ ಉದ್ಧಾರ ಮಾಡಂಗಿಲ್ಲ, ಮುದುಕಿ ನಮಗಿನ್ನು ಬಿಡುದಿಲ್ಲ, ಇದಕ್ಕೆ ಏನಾರ ಹಿಗ್ನತ್ ಮಾಡ್ಬೇಕಂತೇಳಿ ಸಣ್ಣಕ್ಕೆ ಹ್ಯಾಂಗ್ ಮಾಡಿದ್ರು.
ಇಡುದಿಲ್ಲ ಇದು ಮುದುಕಿ. ಯಾರು ಮಾಡಿದ್ರು?
ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ರದಾಗ ಆ ಹಿತ್ತಲ್ದಾಗ ಒಂದು ಕ್ವಾಣ ಇತ್ರಿ.
ಹಾ
ಹಿಂದ ಹಿತ್ತಲ್ದಾಗ ಒಂದು ಕ್ವಾಣ ಇತ್ತು. ಕ್ವಾಣ ನೋಡಿ ಓಡಿ ಹೋಗಿ ಕ್ವಾಣಿನ ಮೇಲೆ ಕೂತು ತಲೆ ಮೇಲಿನ ಶರ್ಗ ತೆಗೆದು ಸೊಂಟಕ್ ಸುತ್ತಿ ಕೊಗುಲು ಬಿಚ್ಚಿ ಹಿಂಗ ಕೈ ಮಾಡಿದಳು.
ಹಾ ಏ ಮುದುಕಿ
ಇದೇ ಗಾಣಿಮಿಣಿ
ಸಾವಕಾಶ ಸಾವಕಾಶ,
ಏನ್ ಹೇಳು,
ಸಮಾಧಾನ ಸಮಾಧಾನ ಬಂದ್ರ ಹತ್ರು.
ಏನು ಬಂಗಾರ ಸಸ್ತರಿಗೆ ಬಹಳ ಕಾಟಕತ್ತಿದ.
ಹೌದು
ಯವ್ವ ನೀ ಸಿಟಿ ಬಂದೈತಿನಿ, ನಮ್ಮ ಅವ್ವ ಕಣ್ ಬಡ್ಡಾರ ನೋಡುತ್ತ ನನಗೆ ಹಾಗೆ ನೋಡ್ಬೇಡ. ಹಿಂಗ ಕೈ ವಾಟ ಮುರಿದು ಹಿಂಗ ಹಿಡಿದು ಏನ್ ಹೇಳು ಅಂತೇಳಿ ಸಸಿ ಹಿಂಗ ಆ ಕ್ವಾಣಿನ ಮೇಲೆ ಕೂತು ಕೂಗುಲ್ ಕ್ವಾಳಿಗೆ ಹಾಕೊಂಡ್ ಕೂತಳು.
ಹೌದಾ?
ಕೂಗುಲ್ ಕ್ವಾಳಿಗೆ ಹಾಕೊಂಡು ಕೂತು ಕಿಸಿಂದ್ರೆ ಆ ಆ ಏ ಸಸ್ಯರ ನೀವು ಮೂರು ಮಂದಿ ಬಂದು ನನ್ನ ಕಾಲ್ ಹಿಡ್ರ ಅಂದಾಗ ಅವು ಮೂರು ಮಂದಿ ಅನಿಸ್ತೀವ್ರಿ.
ಏ ಸ್ವಸ್ಥರ್ಯ, ಹಾ ಅದು ಕಾಲು.
ಅವು ಓಡ್ಕೊತ ಬಂದು ಆ ಸಣ್ಣ ಸಸಿ ಕಾಲಿಗೆ ಬಿದ್ದು, ಏ ನೀವು ಸ್ವಸ್ಥರಿ, ನೀವು ದೂರ ಸರಿ, ನಿಮ್ಮ ಅತ್ತಿ ಕಾಲಿಗೆ ಬೀಳಸ್ಕತ್ರಿ ಅಂದಳಕಿ.
ಹೌದಾ? ಮುದುಕಿ ಕಾಲು ಬೀಳಕ್ ಹತ್ರ ಏನ್?
ಮುದುಕಿ ಕಾಲ್ ಬೀಳಕತ್ರಿ ಅಂದಾಗ ಅಯ್ಯ ನಾಯಕ್ ಬೀಳಿ ಹೋಗಾತದ ಮುದುಕಿ, ಏ ಹೈಮಾಲಿ ನೀ ಹಿಂಗ ಮಾಡಿದಂದ್ರ ನಿನ್ನ ನಡಮಧ್ಯಾಹ್ನದಾಗ ಹೋಯ್ತೀನಿ ಅಂದಳಕಿ.
ಏ ಹೊಯ್ಬಾಲಿ, ಹೌದಾ? ನಿಮ್ಮ ಮನಿ ದೇವರದಿಲ್ಲ ದುರ್ಗವ.
ನಿನ್ನ ಮನೆ ದೇವರ ನಾ ದುರ್ಗಾವಿದ್ದೀನಿ, ನನಗ್ ನೀ ಕಾಲ್ ಬೀಳಲ್ಲ ಅಂದಾಗ ಹಗೂರಕ್ಕೆ ಮುದುಕಿ ಉರಿನೇ ಬಂದು, ಮುದುಕಿ ಉರಿನೇ ಬಂದು ಇನ್ನೇನ್ ಮಾಡೋದು, ಇನ್ ಕೋಡಿ ದೇವ್ರದ ದೇವದ ಇದ್ರ ಇರ್ಲಕತ್ತೆ ಉದ್ದಕ್ಕೆ ಕಾಲಿಗೆ ಬಿತ್ತು.
ಹಾ ಕಾಲಿಗೆ ಬಿತ್ತು ಮುದುಕಿ.
ಹಿಂಗ ಕೈ ಮಾಡಿ ಹಗೂರಕ್ಕೆ ಮುದುಕಿ ನೋಡಿದ್ರು ಬಿದ್ದ ಇದು ಕಾಲಿಗೆ ಐತಿ ಹೇಳಿ ಕಾಲಿಗೆ ಬಿದ್ದಾಗಿಲ್ಲ ಅಂತೇಳಿ ಬುಡಕ್ ನೋಡಿದ್ರು ಮುದುಕಿ ಉದ್ದಕ್ಕೆ ಬಿದ್ದಿತ್ರಿ.
ಹಾ
ಹೇಳವ ಯಾರಿದ್ದಿ ಹೇಳು, ಯಾರಿದ್ದಿ ನೀವು, ಏನ್ ಹೇಳು ಮಗನ?
ಸಮಾಧಾನ ಸಮಾಧಾನ ಬಂಡ್ರಾತ್ರಿ.
ಏಯ್ ಬಾಂಡ್ರಕ್ ಹೋಗೋ ದೇವ್ರ ಅಲ್ವ ಇದು?
ಮತ್ತೆ ಎದಕ್ ಹೋಗ್ತೀರಿಪ್ಪ?
ಇದು ಏನಿಲ್ಲ, ಇದು ಇದು ಸುಮ್ ಸುಮ್ಕೆ ದೇವ್ರ, ಇದು ಹೋಳಿಗೆ ಮಾಡಿ ಹೊಡ್ಯಾಕಲ್ಲ ದೇವ್ರ, ಇದೇನ್ ಕರಿ ಕರಿ ದೇವ್ರ ಅಲ್ರಿ.
ಹಾ
ಒಟ್ಟ ನಮ್ಮ ಹೋಗಿ ಅಂಜಿಸಿ ಆ ಸ್ವಚ್ಛ ಹೋಳಿಗೆ ಮಾಡಿ ಹೊಡಿಬೇಕನ್ನೋದು ಒಂದೇ ಕರ್ತವ್ಯ.
ಹೌದಾ?
ಇನ್ನು ಹಿಂಗ ಕೈ ಮಾಡಿ ಮುದುಕಿ ಕಾಲಿಗೆ ಬಿದ್ದದಲ್ಲಿ ನೋಡೋಣದಾಗ ಮುದುಕಿ ಕಾಲಿಗೆ ಬಿದ್ದಿತ್ತು. ಯಾರಿದ್ದೀನಿ ಹೇಳವ, ನನ್ನ ಬಂಗಾರ ಅಂತ ಸ್ವಚ್ಛರಿಗೆ ಬಹಳ ಕಾಟಕತ್ತಿದೆ ಮುದುಕಿ.
ಹಾ
ನಿನ್ನ ಮನಿ ನಾ ದೇವಿ ದುರ್ಗಾವತಿ, ನೀ ಮುತ್ತಿನಂತ ಸ್ವಚ್ಛರಿಗೆ ಬಹಳ ಕಾಟಕತ್ತೀನಿ, ಮ್ಯಾಲ ಒಲಿಕ್ ಬಂದಿನ ಅಂದೊಳಗೆ.
ಹೌದಾ? ಮುದುಕಿ ಬಂಗಾರ ಅಂತ ಸತ್ತರೆ ಬಹಳ ಕಾಲಕತ್ತಿದೆ ಅಂತ ನೀನು ಮ್ಯಾಲ ಒಯ್ಲಕ್ ಬಂದಿಲ್ಲ ಅಂದ್ರೆ ದುರ್ಗವ.
ಆ ತನ್ನರ್ದಾಗ ಮುದುಕಿ ತಣ್ಣಗೈತ್ರಿ, ಯವ್ವ ನನಗೇನು ಮಾಡಬೇಡ, ಇನ್ನು ನಾ ಸ್ವಚ್ಛರಿಗೆ ಕಾಡಂಗಿಲ್ಲ, ಇನ್ ನನಗೇನು ಮಾಡಬೇಡ, ನಾ ಸ್ವಚ್ಛರಿಗೆ ಕಾಡಂಗಿಲ್ಲ ಅಂತಂದಾಗ ಮತ್ತ ಸೊಸಿ ನಿನಗ ನಾ ಏನು ಮಾಡಬಾರ್ದು ಅಂದ್ರೆ, ನಿನಗ ನಾ ಏನು ಮಾಡಬಾರ್ದು ಅಂದ್ರೆ ಮೂರ್ ಕೌದಿ ತಗೊಂಡು ಹೋಗಿ ನಡಮನ್ಯಾಗ ತುಂಬಾ ಹೊತ್ಕೊಂಡ್ ಮಕ್ಕೋ ಅಂದ್ರೆ,
ಹೌದು. ಹಾ ಹೌದಾ? ಯಾರು ಅಡ್ಡಿದ ಬಿಡ.
ಮೂರ್ ಕೌದಿ ತಗೊಂಡು ನಡಮನ್ಯಾಗ ಹೋಗಿ ತುಂಬಾ ಹೊತ್ಕೊಂಡು ಮಗೋ ಮಕ್ಕೋ, ಅವಾಗ ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಇಲ್ಲಾಂದ್ರೆ ಹೋಯ್ತೀನಿ ಅಂದಳಕಿ.
ಹೌದು, ಅವಾಗ ಮುದುಕಿ ಯಾರು ಮಾಡ್ತೀರಿ?
ಮುದುಕಿ ಆ ಕಡೆ ಒಂದು ಕೌದಿ ತಗೋತ್, ಈ ಕಡೆ ಒಂದು ಕೌದಿ ತಗೋತ್, ನಡಮನೆ ಹೋಗಿ ಮೂರ್ ಹೊತ್ಕೊಂಡ್ ಮಕ್ಕೋತು.
ಹೌದು.
ಮೂರ್ ಹೊತ್ಕೊಂಡು ಮಕ್ಕೊಂಡಾಗ ಸ್ವಚ್ಛರು ಹ್ಯಾಂಗ್ ಹೊಡಿತಾರೆ ಇನ್ನು ಹೋಳಿಗೆ?
ಹಾ ಮುಂದೆ ಬರ್ತಾನ ಹೋಗಿ.
ಅತ್ತೆ ಧ್ವನಿಯ ಕೇಳಿ ಚಿಂತಾಗ ಮಾತಾಡತಾರ ಕುಂತು ಪಸರಿಗೆ ಎಲ್ಲೇ.
ಹೌದು.
ಯಾಕಂತ ಕೇಳಿದ್ರ ಆ ನಮ್ಮ ಅಣ್ಣವ್ರು ಹೇಳಿದ್ರಲ್ಲಿ ಅಲ್ಲಿ ಏನ್ ಕೂತಾರ ಅವ್ರು ಸರ್ ರೊಕ್ಕ ತಗೊಂಡವ್ರು, ಆ ಅತ್ತಿ ಸೊಸ್ತರ ಮೇಲೆ ಹಾಡ್ರ ತಂದಾಗ ನಾವು ಆ ಇದು ಬಹಳ ದಿವಸ ಆಯ್ತು ಹಾಡೋದ್ ಬಿಟ್ಟಿನಿ. ಈಗ ಇದ್ದಿದ್ಲಾಗ ಆ ಅದ್ರ ನಮ್ ತಂಗಿ ಒಂದು ಅಂತಳಾಗ ಹಾಡು ಹೊಡ್ಯೋದು ಒಂದ್ ಬುಟ್ಟು ಹೋಗ್ ತಿನ್ನೋದು ಲಕ್ಷ್ಮೀ ತಂಗಿ.
ಹೌದು,
ಆ ಹೊಸ ಪದ ನೀ ಸ್ಟೇಜ್ ಮೇಲೆ ಬರದ ಹಾಡು ಅದನ್ನು ಬರ್ದಿನಿ ಇದನ್ನು ಬರ್ದಿನಿ.
ಎರಡು ಹಾಡ್ತೇವ.
ಅದ್ರಾಗಿಟ್ ನಮ್ಮ ಅವ್ವ ಒಬ್ಬಾಕಿ ಇದು ಇದು ಮಾವಂದದ ಪದ ಹತ್ತಿದಲ್ಲ ಅಂದ್ರು.
ಏ, ಇದು ಮಾವುದಲ್ಲ.
ಯಾವ ಇದು ಮಾವಂದ್ರ ಇರ್ಲಿ ಹತ್ತಿದ್ರ ಇರ್ಲಿ ಒಟ್ಟು ಸ್ವಸ್ಥರಿಗೆ ಕಾಡ್ರಿಲ್ಲ. ಅದಕ್ಕೆ ಹೇಳ್ತಾರ ಆ ಹೇಮರೆಡ್ಡಿ ಮಲ್ಲಮ್ಮನ ಅತ್ಯಾರು ಪದ್ಮವ, ಹೇಮರೆಡ್ಡಿ ಮಲ್ಲಮ್ಮನ ಅತ್ಯಾರು ಪದ್ಮವ.
ಹಾ, ಪದ್ಮಾವ್ ಯಾರು?
ಪದ್ಮವ ಮಲ್ಲಮ್ಮ ಕಾಲು ಒತ್ತಕ್ ಹೋದ್ರತ್ತ ಪದ್ಮವಗ, ಅತ್ತಿ ಕಾಲು ಒತ್ತಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಹೋದ್ರತ್ತ.
ಹೌದು
ಹೋದ ಕೂಡಲೇ ಆ ಪದ್ಮವಗ ಅತ್ತಿ ಸಸಿ ಕಂಡ್ರೆ ಶೆರ್ಕಿ ಬರ್ತಿದ್ರ ಬಕ್ಕ ಅಂತ ಹೇಳಿ ಹೋದಳತ್ತ.
ಹೌದು, ಹಳ್ಯಾಗ ಹೇಮರೆಡ್ಡಿ ಮಲ್ಲಮ್ಮಗ ಹತ್ತಿ ಓದ್ದಾಳ. ಈಗ ನೀ
ಅತ್ತಿ ಬಕ್ಕತ್ತೇಳಿ ಹೋದ್ರತ್ತ. ಬಕ್ಕತ್ತೇಳಿ ಹೋದ ಕೂಡಲೇ ಮಲ್ಲಮ್ಮ ಹೋಗಿ ಬಿದ್ದು ಬಿದ್ದು ಕಿಸಿದ್ರೆ ಮತ್ತೆ ಹೊಳ್ಳಿ ಅತ್ತಿ ಕಾಲು ಒತ್ತಕ್ ಬಂದ್ರತ್ತ.
ಹೌದು,
ಅವಾಗ ಆ ಅತ್ತಿ ಅಂತಳತ್ತ ಒಂದು ಮಾತ, ಏ ಮಲ್ಲಮ್ಮ ನಿನಗ ಅಬ್ರು ನಾಚಿಕೆ ಏನಾರ ಆಯ್ತಿಲ್ಲ, ನಿನಗ ಆ ಸಿಟ್ಟಿಗೇರಿ ನಾ ಬಕ್ಕತ್ತೇಳಿ ಒದ್ದಿನಿ ಮತ್ತೆ ನನ್ನ ಕಾಲು ಒತ್ತಕ್ ಬಂದಿದಿ, ನಿನಗೇನಾರ ನಾಚಿಕೆ ಐತೆ ಅಂದಾಗ ಹೇಮರೆಡ್ಡಿ ಮಲ್ಲಮ್ಮ ಒಂದು ಮಾತು ಹೇಳ್ತಾಳ ಪುಣ್ಯಾತ್ಮರೇ, ಅತ್ತೆ ನಿನ್ ವಯಸ್ಸು ಹಣ್ಣಾಗ್ಯದ, ನಿನ್ ವಯಸ್ಸು ಹಣ್ಣಾಗ್ಯದ, ನೀ ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ.
ಏನತ್ತವ ಮಲ್ಲಿ? ಏನಾರ ಐತಿ ಮಲ್ಲಿ? ಹೌದು, ಏನ್ ಹೇಳಿದ್ರಪ್ಪ? ಹಾ, ಕೊನೆಯಾಗ.
ಮನ್ಯಾಗಲ್ಲೋ ಇವತ್ತು ನೀ ಮನ್ಯಾಗ ನಾಳೆಗೆ ಮಣ್ಣಾಗ, ನಿನಗ ನಾ ಇರುತ್ತನ ನನ್ನ ತಾಯಿ ಅಂತೇಳಿ ಸ್ವೀಕರಿಸ್ತೀನಿ ಅತ್ತಿ, ನನಗ ನೀವು ಅದ್ದಿದ್ರು ಆ ಕಾಲ್ ಬ್ಯಾನಾಗ ಅಂತೇಳಿ ಒತ್ತಕ್ ಬಂದಿನಿ ಅಂತ ಹೇಳಿ ಹೊಳ್ಳಿ ಸಸಿ ಕಾಲು ಒತ್ತಕ್ ಬಂದಳ ಮಲ್ಲಮ್ಮ.
ಹೌದು ಹೌದು, ಹಳ್ಯಾಗ
ಮತ್ತೆ ಈಗಿನವ್ರು ಯಾರು ನೀವು ಸಸಿ ಕಾಲು ಒತ್ತ ಅಂತೇಳಿ ಹೊಳ್ಳಿ ಹತ್ತು ಸಸಿ ಒದಿರಿ ನೀವು ಕಾಲು ಒತ್ತಾರೆ ಅವ್ರು ಕುತ್ಕಿನಿ ಒತ್ತಾರೆ ನಿಮ್ ನಾಲ್ಗೆ ಹೊರಗೆ ಬರಂಗ.
ಕುತ್ತಿಗೆನೆ ತಿರ್ತಾರ ಅವರು ರಾತ್ರಿ.
ಯಾಕಂತ ಕೇಳಿದ್ರೆ ಅತ್ತಿ ಧ್ವನಿಯ ಕೇಳಿ ಗಾಬರಾಗಿ ಅವರು ತರ ನಡಗುತ್ತಾರೆ. ಮಾಡಿದಂತ ಅಡಿಗೆ ಎಲ್ಲ ಕೌದಿ ಹಚ್ಚಿ ಹೋಗಿ ಇಡ್ರಿ ಹಿತ್ತಲದಲ್ಲಿ. ಏ ಮಾಡಿದಂತ ಅಡಿಗೆ ಎಲ್ಲ ಕೌದಿ ಹಚ್ಚಿ ಮ್ಯಾಲ ಒಯ್ದು ಇಟ್ಟಿನಿ. ಏ ಲಘು ಬೇಗದಿಂದ ಬಾಗಿಲ ತೆಗೆದಾರ ಬಂದಾಳ ಮನೆಯಲ್ಲಿ, ಮುದುಕೆ ಬಂದಾಳ ಮನೆಯಲ್ಲಿ. ಆ ಕಣ್ಣ ಮುಚ್ಚಿ ಕೌದಿ ಹತ್ತಗಂಡ ಮಲಗಿದ್ರ ಬಿಟ್ಟು ಹೋಗ್ತೀನಿ ಅಲ್ಲಿ. ಆ ಕಣ್ಣ ಮುಚ್ಚಿ ನಡ್ಮನ್ಯಾಗ ಮುಕ್ಕೊಂಡಾರ ಬಿಟ್ಟ ಹೋಗ್ತೀನಿ ಅಲ್ಲಿ. ಇರ್ಲಿ, ಆ ಹೊಸ ಪದ ಮಾಡಿದ ಹಾಡ್ರಿ.